ಇವತ್ ಪ್ರಿನ್ಸ್ ಹತ್ರ ಹೋಗಿನಂದ್ರೆ ಅವ್ರು ಒಂದೇ ಮಷಿನ್ ಆಗೆ 5 ತರ ಬಿಸ್ನೆಸ್ ಮಾಡ್ಬೋದಪ್ಪ, ನಾನ್ ಲಾಸೇ ಇಲ್ಲ ಸರ್. ಒಂದೇ ಮಷಿನ್ ಆಗೆ ಮೊದ್ಲಿಗೆ ಒಂದ್ ಮಷಿನ್ ಒಂದೇ ಬಿಸ್ನೆಸ್ ಯಾವ್ದು? Paper plate.
Okay, paper plate ನಡೀಲಿಲ್ಲ ಅಂತಂದ್ರೆ ಸ್ಕ್ರಬ್ಬರ್ ಮಾಡ್ಕೋಬಹುದು.
Paper plate ಅಂದಾಗ ಸ್ಕ್ರಬ್ಬರ್ ಮಾಡ್ಕೋಬಹುದು. ಸ್ಕ್ರಬ್ಬರ್ ಅನ್ನು ಫುಲ್ ಆಯ್ತಂದ್ರೆ ಡ್ರೈ ಫ್ರೂಟ್ಸ್ ಮಾಡ್ಕೋಬಹುದು.
ಹಾ, ಓಕೆ,
ಡ್ರೈ ಫ್ರೂಟ್ಸ್ ಫುಲ್ ಆಯ್ತಂದ್ರೆ ಇದು ನಾವ್ ಏನ್ ಮಾಡ್ಕೋಬಹುದು? ಹಲ್ ತಿಕ್ಕು ಬ್ರಷ್ ಅನ್ನು ಮಾಡ್ಕೋಬಹುದು. ಈ ತರ ಮಾಡ್ಬೇಕಂದ್ರೆ 5 ಮಷಿನ್ ಬೇಕು.
ಪೇಸ್ಟ್ ಮಾಡ. ಹೌದು,
ಪ್ರಿನ್ಸ್ ಹತ್ರ ಬಂದ್ರೆ ಒಂದೇ ಮಷಿನ್ ಬೇಕು.
ಒಂದು ಮಷೀನ್ ಅಲ್ಲಿ 5 ಬಿಸ್ನೆಸ್
ಹೌದು, ಅಂದ್ರೆ ಸಬ್ಸಿಡಿ ಆಗಲೇ ನಾವು ಸಬ್ಸಿಡಿ ಬಗ್ಗೆ ಮಾತಾಡಿದ್ವಿ.
ಎಲ್ಲ ನೀವೇ,
ಸಬ್ಸಿಡಿ ಪ್ರಿನ್ಸ್ ಎಂಟರ್ಪ್ರೈಸ್ ನಾವೇ ಮಾಡ್ಕೊಡ್ತೀವಿ ಎಲ್ಲ ಮಷಿನ್ ಮ್ಯಾಗೆ.
ಎಲ್ಲ ಮಷೀನ್ ಮೇಲೆ ನಿಮ್ದೇ ಸಬ್ಸಿಡಿ ಮಾಡಿಕೊಡೋದು.
ಹೌದೌದು. ರಾಸಿ ಅಂದ್ರೆ ಇದೇನಂತಾರೆ, ಇವೆಲ್ಲ ರಾ ಮೆಟೀರಿಯಲ್ ಸ್ಟಾಕ್ ಇರುತ್ತೆ ಎನಿ ಟೈಮ್.
ಓಕೆ ಓಕೆ
ಇಷ್ಟು ತಗೊಂಡು ರಾ ಮೆಟೀರಿಯಲ್ ಸ್ಟಾಕ್ ಇರುತ್ತೆ ಇವೆಲ್ಲ.
ಓಕೆ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಪ್ರಿನ್ಸ್ ಎಂಟರ್ಪ್ರೈಸ್ ಅಲ್ಲಿ ಬಂದಿದ್ದೀನಿ. ಸೊ ನಮ್ ಜೊತೆ ಬ್ರದರ್ ಇದ್ದಾರೆ, ಬನ್ನಿ ಅವ್ರು ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ ಸರ್, ಆರಾಮ್ ನೋಡಿ ಸರ್, ಆರಾಮ
ಸರ್ ನಾ ಚೆನ್ನಾಗಿದ್ದೀನಿ. ಫಸ್ಟ್ ನಿಮ್ ಪರಿಚಯ ತಿಳಿಸ್ಕೊಡಿ ಅವ್ರಿಗೆ.
ಸರ್. ನನ್ನ ಹೆಸರು ಬಂದ್ಬಿಟ್ಟು ಸಂಜು ಕೊಟ್ಟಿಮನಿ, ಪ್ರಿನ್ಸ್ ಎಂಟರ್ಪ್ರೈಸ್ ನಮ್ದು ಕಂಪನಿ ಹೆಸರು.
ಸರ್ ಈಗ ಮಷಿನ್ಗಳ ರಾಶಿನ ಇಟ್ಟಿದ್ದೀರಿ, ಆಮೇಲೆ ಮಷಿನ್ ಗುಣಮಟ್ಟ ಆಗ್ಲಿ ರೇಟ್ ಆಗ್ಲಿ ಎಲ್ಲಾನು ಯಾವ ತರ ಇದೆ?
ಹೌದು, ನಮ್ದು ಮೇನ್ ಪೇಪರ್ ಪ್ಲೇಟಿಂಗ್ ಮ್ಯಾನುಫ್ಯಾಕ್ಚರ್ ನಾವೇ.
ಹೌದು,
ಇವಾಗ ಏನ್ ಮಾಡಿದೀವಿ ಅಂದ್ರೆ, ಇವಾಗ ಹಲವಾರು ಮ್ಯಾನುಫ್ಯಾಕ್ಚರ್ ಮಾಡಕ್ ಹೊಂತೀವಿ. ಆ ಹಲವಾರು ಅಂದಾಗ ಎಕ್ಸಾಂಪಲ್ ಇವಾಗ ಕರುಪದಾಯ್ತು, ಇದು ನಮ್ ಕರುಪದು, ಕರುಪದು ಕೂಡ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ.
ಓಕೆ ಓಕೆ, ಮುಂದಕ್ಕೆ ಹಾಗೆ. ಓಕೆ ಓಕೆ ಓಕೆ,
ಸೊ ಕರುಪದಾಯ್ತು, ಆಮೇಲೆ ಉದ್ದನ್ ಕಡ್ಡಿದಾಯ್ತು.
ಊದಿನ ಕಡ್ಡಿ. ಓಕೆ
ಹೌದೌದು, ಇದು ಮನೆಯಲ್ಲೇ ಮಾಡುವಂತ ಬಿಸ್ನೆಸ್ ಹೋಗ್ಬೇಕು, ಹಿಟ್ಟಿನ ಗಿರಣಿ.
ಓಕೆ,
ಸೊ ಅದಕ್ಕೂ ಕೂಡ ನಾವು ಏನ್ ಮಾಡಿದೀವಿ, ಅದನ್ನು ಪ್ರೊವೈಡ್ ಮಾಡಿದೀವಿ. ಹಿಟ್ಟಿನ ಗಿರಣಿ ಮಾಡುವಂತ ಮಷಿನ್ಸ್ ನಾವೇ ರೆಡಿ ಮಾಡಿ ಪ್ಲೇಟ್ ಮಷಿನ್ ಅಲ್ಲಿ 5 ತರ ಬಿಸ್ನೆಸ್ ಅನ್ನು ಮಾಡ್ಬೋದು ಸರ್ ನೀವು.
5 ಬಿಸ್ನೆಸ್ ಮಾಡ್ಬೋದು ಸರ್.
ಹೌದು ಹೌದು.
ಈಗ ಅಂದ್ರೆ ಈಗ 5 ಮಷಿನ್ ಬೇಕಾ ಒಂದೇ ಮಷಿನ್ ಸಾಕ?
ಏ ಸರ್, ಒಂದೇ ಮಷಿನ್ ಸರ್, ನೋಡಿ ಸರ್, ಒಂದೇ ಮಷೀನು, ಒಂದೇ.
ಓ, ಇದು ಪೇಪರ್ ಪ್ಲೇಟ್ ಮಷೀನಾ?
ಹೌದು ಸರ್, ಇದೇ ಪೇಪರ್ ಪ್ಲೇಟ್ ಮಷಿನ್.
ಓಕೆ, ಸ್ಕ್ರಬ್ಬರ್.
ಇಲ್ಲ ನೋಡಿ ಸರ್, ಸ್ಕ್ರಬ್ಬರ್.
ಸೊ ಪ್ರತಿಯೊಬ್ಬರ ಮನೆಗೆ ಬೇಕೇ ಬೇಕು ಸರ್ ಅಲ್ವಾ ಇದು
ಹೌದು ಹೌದು, ಪ್ರತಿಯೊಂದು ಮನೆಗೂ ಬೇಕೇ ಬೇಕು. ವಾರಕ್ಕೆ ಒಂದ್ ಖಾತಾ ಬೇಕು, ಖಾತಾ ಬೇಕು.
ಪಾತ್ರೆ ಅಲ್ವಾ ಸರ್?
ಹೌದು
ಈಗ ಈ ತರ ಎಲ್ಲೆಲ್ಲ ಸಿಗುತ್ತೆ ಸರ್ ಮಾರ್ಕೆಟ್ ರಾ ಮೆಟೀರಿಯಲ್?
ಸರ್, ಇವಾಗ ಏನಿಲ್ಲ, ಕಸ್ಟಮರ್ಗೆ ಬಹಳ ಈಸಿ.
ಓಕೆ,
ಇದನ್ನು ನಾನೇ ಕೊಡ್ತೀನಿ, ಇದು ಒಳಗಿರೋದು ನಾನೇ ಕೊಡ್ತೀನಿ, ಇದು ಹೊರಗಿರೋದು ನಾನೇ ಕೊಡ್ತೀನಿ.
ಬರೀ ತಯಾರು ಮಾಡೋದಷ್ಟೇ ಅವ್ರದ್ದು.
ತಯಾರು ಮಾಡಿ ಕೊಡೋದೇ, ಮಾರಾಟ ಮಾಡೋದು ಅಷ್ಟೇ ಅವ್ರದ್ದು.
Okay, dry fruits.
Dry fruits, dry fruits ಅಂದಾಗ ಮಸಾಲೆ ಐಟಮ್ಸ್ ಆಯ್ತು, ಆಮೇಲೆ ಕಾಜು ಬಾದಾಮಿ ಆಯ್ತು.
ಓಕೆ,
10 ರೂಪಾಯಿ ಒಂದ್ ಅಂಗಡಿ ಕಿರಾಣಿ ಅಂಗಡಿ ಮಾಡ್ತಾರಲ್ಲ.
ಹೌದು, ಈ ತರ ತಗೊಂಡು ಈ ತರ ನೇಟ್ ಹಾಕಿರ್ತಾರೆ ಸರ್ ಅಲ್ವಾ?
ಹೇ ಹೌದು ಹೌದು, ಇದು ಪ್ಯಾಕಿಂಗ್ ಎಲ್ಲ ಸಿಗುತ್ತೆ.
ಓಕೆ, ನೆಕ್ಸ್ಟ್ ಇದೇನ್ ಸರ್ ಟೂತ್ ಪೇಸ್ಟ್ ಇದೆ ಸರ್?
ಹೌದು, ಇದು ಹಲ್ ತಿಕ್ಕುದು ಹಲ್ ತಿಕ್ಕುದು ನೋಡಿ.
ಫುಲ್ ಇದಂತೂ ಫುಲ್ ಡಿಮ್ಯಾಂಡ್ ಸರ್ ಯಾವಾಗ್ಲೂ ಹಲ್ದಿಗೆ.
ಹೌದು ಸರ್, ಫುಲ್ ಡಿಮಾಂಡ್ ಇದೆ. ಇವಾಗ ಹುಡುಗರು ಒಂದೊಂದು ವಾರದಾಗ ಹೋಗೋದ್ ಬರ್ತಾರೆ, ಬಿಸ್ನೆಸ್ ಫುಲ್ ಇದೆ ಸರ್ ಇದು.
ಹೌದು ಹೌದು ಹೌದು. ಓಕೆ, ಇವ್ ನೀವೇ ಕೊಡ್ತೀರಾ ಅವರು?
ಇದನ್ನು ಕೂಡ ನಾನೇ ಕೊಡ್ತೀನಿ. ಹೌದು ಹೌದು, ಇದು ನಾನೇ, ಇದನ್ನು ನಾನೇ, ಇದ್ರ ಮ್ಯಾಗ್ ಪ್ಯಾಕ್ ಮಾಡುದು ನಾನೇ ಕೊಡ್ತೀನಿ.
ಓಕೆ ಓಕೆ, ಎಲ್ಲ ನೀವೇ.
ಹಾ, ಎಲ್ಲರೂ ಕಸ್ಟಮರ್ಗೆ ನಾನೇ ಅನುಕೂಲ ಮಾಡ್ಕೊಡ್ತೀನಿ.
ಓಕೆ
ರಾ ಮಟೀರಿಯಲ್ ಕೂಡ ನಾವೇ ಅನುಕೂಲ ಮಾಡ್ಕೊಡ್ತೀವಿ, ಎಲ್ಲವೂ ನಾವೇ ಅನುಕೂಲ ಮಾಡ್ಕೊಡ್ತೀವಿ.
ಓಕೆ,
ಕಸ್ಟಮರ್ ಮೈಂಡ್ ಅಲ್ಲಿ ಇರುವುದಂದ್ರೆ ನಾನು ರೆಡಿ ಮಾಡಿ ಮಾರಾಟ ಮಾಡುದು, ಅವರು ಗುರಿಯನ್ನು ಇಟ್ಕೋಬೇಕು ಸರ್ ಇದು.
ಈಗ ಪೇಪರ್ ಪ್ಲೇಟ್ ಮಷೀನ್ ಅಂತ ಹೇಳಿದ್ರಿ ನೀವು.
ಹೌದು
ಸೊ ಇದಕ್ಕ ಪೇಪರ್ ಪ್ಲೇಟ್ ಈಗ ಈ ತರ ಅವರು ಪ್ಯಾಕಿಂಗ್ ಮಾಡ್ತಾ ಇರ್ತಾರಲ್ವಾ?
ಹೌದೌದು.
ಟೂತ್ ಪೇಸ್ಟ್ ಸರ್, ಇದು ನಮ್ಗೆ ಬೇಡ, ಮತ್ತೆ ಡೈ ಹಾಕೋಬಹುದು ಅಂದ್ರೆ ಡೈ ಹಾಕೋಕ್ ಬರುತ್ತೆ ಇದಕ್ಕೆ?
ಹೌದು ಸರ್. ಡೈ ತೆಗಿಯೋ ಸರ್, ಇದು ಎರಡೇ ನೆಟ್ ಇರೋದು ಅಷ್ಟೇ ಅಲ್ಲ, ಎರಡೇ ನೆಟ್ ತೆಗಿಯೋದು, ಇದು ಅಸೆಂಬ್ಲಿ ತೆಗಿಯೋದು.
ಹಾ ಹಾ
ಪೇಪರ್ ಪ್ಲೇಟ್ ಬೇಕಾದ್ರೆ ಪೇಪರ್ ಪ್ಲೇಟ್ ಬೇಕಾದ್ರೆ ನಿಮಗೆ ದೊಡ್ಡ ಎಲಿ ಬೇಕಾ ದೊಡ್ಡ ಎಲಿ, ಸಣ್ಣ ಎಲಿ ಬೇಕಾ ಸಣ್ಣ ಎಲಿ, ಏನಿಲ್ಲ.
ಹ್ಮ್
ಇವಾಗ ಸ್ಕ್ರಬ್ಬರು, ಟೂತ್ ಪೇಸ್ಟ್, ಆಮೇಲೆ ಡ್ರೈ ಫ್ರೂಟ್ಸ್ ಪ್ಯಾಕಿಂಗ್ ಮಾಡ್ತೀವಿ ಅಂದ್ರೆ ಇದು ಒಂದೇ ಮಷೀನ್, ಒಂದೇ ಇದನ್ನ ಹಾಕ್ಬೋದು.
ಹ್ಮ್ ಹ್ಮ್ ಒಂದೇ ಮಷೀನ್ ಯಾವ್ದು ಬೇಕಾದ್ರೆ ಚೇಂಜ್ ಮಾಡ್ಕೋಬಹುದು.
ಹೌದು, ಯಾವಾಗ ಇದು ಹಾಕ್ತಿ ಮೂರಕ್ಕೆ ಒಂದೇ ಬರೋದು ಡೈ, ಇದು ಮೂರಕ್ಕೆ ಒಂದೇ, ಇದು heater ಕಾಲ್ ಅಂತೀವಿ.
Okay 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 okay
so ಮೂರಕ್ಕೆ ಒಂದೇ ಬರೋದು. ಇವಾಗ ಪೇಪರ್ ಪ್ಲೇಟ್ ಮಾಡುವಾಗ ಈ ತರ ನೋಡಿ ಸರ್, ಒಂದೇ machine ಆಗಿರೋದು. 12, 10, ಹೌದು, 9, 8, ಆಮೇಲೆ 7, ಆಮೇಲೆ ಇಲ್ಲಿ ಬಂದ್ಬಿಟ್ಟು 13 ನಂಬರ್ ಊಟದಲ್ಲಿ, ಆಮೇಲೆ ಇಲ್ಲಿ ಬಂದ್ಬಿಟ್ಟು ಒಂದೇ ಮಷಿನ್ 2, ಆಮೇಲೆ ಬಂದ್ಬಿಟ್ಟು ಸ್ಟಾರ್.
ಡೈಗಳು ಅಷ್ಟೇ ಚೇಂಜ್ ಹಾಕೊಂತ ಹೋಗುತ್ತೆ. ಓಕೆ ಓಕೆ ಓ ಊಟದಲ್ಲೇ ಪತ್ರೋಳಿ. ಓಕೆ ಸರ್, ಒಂದೇ ಮಷೀನ್ ಅಲ್ಲಿ ಡಬಲ್ ಬೇಕಾದ್ರೆ ಡೈ ಮಾಡ್ಕೋಬಹುದಲ್ವಾ?
ಅದೇ ಮಷೀನ್ ಅಲ್ಲಿ ಮಾಡ್ಕೋಬಹುದು, ಡಬಲ್ ಬೇಕಂದ್ರೆ ಡಬಲ್ ಮಾಡ್ಕೋಬಹುದು.
ಓಕೆ
ಒಂದೇ ಮಷೀನ್ ಆಗೆ.
okay
ಆಮೇಲೆ ಬಂದ್ಬಿಟ್ಟು ಇದು ಊಟದಲ್ಲಿ ಸ್ಟಾರ್ Buffett.
okay okay
ಆಮೇಲೆ ಇವಾಗ ನಿಮ್ಗೆ 10, 9 ಮಾಡ್ಕೋಬಹುದು.
okay
ಆಮೇಲೆ ಇಲ್ಲ ನೋಡಿ ಸರ್, ಇದು ಬಂದಿದೆ ಹೊಸ ಐಟಮ್.
ಓ ಹೋ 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 ರೆಡಿ ಮಾಡೋದು ಅಲ್ವಾ ಸ್ಕ್ರಬ್ಬರ್?
ಹೌದಾ? ಇದು ಒಂದೇ ಮಷೀನ್ ಇದು ಸರ್, ಇಲ್ಲ ಮೈಮಾ ಇವು ಮಷೀನ್ ಇದು ಒಂದೇ ಮಷೀನ್.
ಹೌದು, ಒಂದೇ ಮಷೀನ್ ಅಲ್ಲೇ ಎಲ್ಲ. Okay
ಮೊದ್ಲಿಗೆ ಪೇಪರ್ ಪ್ಲೇಟ್ ಮಷೀನ್ ಅಂದಾಗ ಇವಾಗ ಮೊದ್ಲಿಗೆ ಖಾಲಿ ಪೇಪರ್ ಪ್ಲೇಟ್ ಕೇಳ್ತಿದ್ರು ಕಸ್ಟಮರ್.
ಓಕೆ
ಪೇಪರ್ ಪ್ಲೇಟ್ ದಾಗೆ ನಾವು ಈ ತರ ಮಾಡಿದೀವಿ.
okay super.
So ಈ ತರ
ಸ್ಕ್ರಬ್ಬರ್ ಆಗಿರ್ಬೋದು, ಟೂತ್ ಪೇಸ್ಟ್ ಆಗಿರ್ಬೋದು, ಮಸಾಲೆ ಐಟಮ್ಸ್ ಆಗಿರ್ಬೋದು, ಒಂದು ನೆಡ್ಲಿಲ್ಲ ಅಂದ್ರೆ ಒಂದ್ ಮಾಡ್ಕೊಂಡು ಹೋಗೋದು ಅವರು.
ಹೌದೌದು, ಆರಾಮ್. ಒಂದಿದೆ ಇವಾಗ ಹೆಂಗಿದೆ ಅಂದ್ರೆ ಸರ್, ಇವಾಗ ಕಸ್ಟಮರ್ ಗೆ ನಾ ಥಿಂಕ್ ಮಾಡಿದ್ರು ಇದು ಮಷಿನ್ ಸ್ಪೆಷಲಿ ರೆಡಿ ಮಾಡ್ಬೇಕಂದ್ರೆ ಥಿಂಕ್ ಮಾಡಿದೆ ಅಂದ್ರೆ ಕಸ್ಟಮರ್ ಏನು ಸರ್ ಖಾಲಿ ಪೇಪರ್ ಪ್ಲೇಟ್ ಅಲ್ಲಿ ಮಾಡ್ಬೋದಾ ಅಂತ ಕೇಳಿದ್ರು.
ಹಾ ಹಾ
ನಾನ್ ಥಿಂಕ್ ಏನ್ ಮಾಡಿದೆ ಅಂದ್ರೆ ಇವಾಗ ಕಸ್ಟಮರ್ ಪೇಪರ್ ಪ್ಲೇಟ್ ಮಷಿನ್ ತಗೊಂಡ್ರೆ ಅವ್ರು ಒಂದೇ ಮಷಿನ್ ಆಗಿ ಆಯ್ತ್ರ ಯಾಕೆ ಆಗ್ಬಹುದು, ಒಂದೇ ಮಷಿನ್ ಆಗಿ ಆಯ್ತ್ರ ಯಾಕೆ ಮಾಡ್ಬೋದು ನಾವು?
ಹಾ ಹೌದು
ಅದಕ್ಕಂತ ನಾವ್ ಏನ್ ಮಾಡಿದೆ, ಇದಕ್ಕೊಂದ್ ರೀಸನ್ ತೆಗೆದೆ.
ಹೌದು
ಇವಾಗ ಕಸ್ಟಮರ್ ನೋಡಿ ರೇಟು ಜಾಸ್ತಿ ಇಲ್ಲ, ಏನ್ ರೇಟ್ ಇದೆ ಮೊದ್ಲಿಗೆ ನಮ್ದು ಅದೇ ರೇಟು.
ಹೌದು ಹೌದು
ಇವಾಗ ಇದು ಪೂರ್ತಿ ಇಂಡಿಯಾದಾಗೆ ಸಿಗಲ್ಲ, ನಾ ಈ ಕರ್ನಾಟಕ ಹೇಳ್ತಿದ್ದಿಲ್ಲ, ಪೂರ್ತಿ ಇಂಡಿಯಾದಾಗೆ ಈ ತರ ನಿಮ್ಗೆ ಮಷಿನ್ ಹುಡ್ಕಾದ್ರೂ ಸಿಗಲ್ಲ.
ಹಾ ಅಲ್ವಾ?
ಇವೆಲ್ಲ ಈ ತರ ಮಾಡ್ಬೇಕಂದ್ರೆ 5 ಮಷಿನ್ ಬೇಕು, ಪ್ರಿನ್ಸ್ ಹತ್ರ ಬಂದ್ರೆ ಒಂದೇ ಮಷಿನ್ ಬೇಕು.
ಹೌದು, ಒಂದು ಮಷೀನ್ ಅಲ್ಲಿ 5 ಬಿಸ್ನೆಸ್ ಅಲ್ವಾ?
ಹೌದೌದೌದು ಹೌದು
ವಿಚಾರಕ್ಕೆ ಬಂದಾಗ ಬೆಸ್ಟ್ ಪ್ರೈಸ್ ಅಂತ ಹೇಳಿದ್ರಿ, ಯಾವ ತರ ಇದೆ sir?
sir. Last time video ಎಲ್ಲ ನಿಮ್ದು ಹಳೆ ವಿಡಿಯೋ ಚೆಕ್ ಮಾಡ್ಲಿ, ಅವಾಗೂ ಕೂಡ ಹೇಳಿನಿ 55,000ದಿಂದ ಹಿಡಿದು 2 ಲಕ್ಷ ಮಟ್ಟ ಇದೆ.
Okay ಓಕೆ
ಸೊ ಇವಾಗೂ ಅದೇ ಹೇಳ್ತೀನಿ, 55,000 ಹಿಡಿದು 2 ಲಕ್ಷ ಮಟ್ಟ ಮಷಿನ್ ಇದಾವೆ ನಮ್ಮ ಹತ್ರ.
okay
sir ಒಂದೇ ಮಷಿನ್ ಆಗಿ ಮೊದ್ಲಿಗೆ ಒಂದ್ ಮಷಿನ್ ಒಂದೇ ಬಿಸ್ನೆಸ್ ಯಾವ್ದು? Paper plate.
okay paper plate ನಡೀಲಿಲ್ಲ ಅಂತಂದ್ರೆ ಸ್ಕ್ರಬ್ಬರ್ ಮಾಡ್ಕೋಬಹುದು.
Paper plate ಅಂದಾಗ ಸ್ಕ್ರಬ್ಬರ್ ಮಾಡ್ಕೋಬಹುದು. ಸ್ಕ್ರಬ್ಬರ್ ಅನ್ನು ಫುಲ್ ಆಯ್ತಂದ್ರೆ ಡ್ರೈ ಫ್ರೂಟ್ಸ್ ಮಾಡ್ಕೋಬಹುದು.
ಹಾ ಓಕೆ,
ಡ್ರೈ ಫ್ರೂಟ್ಸ್ ಫುಲ್ ಆಯ್ತಂದ್ರೆ ಇದು ನಾವ್ ಏನ್ ಮಾಡ್ಕೋಬಹುದು, ಹಲ್ ತಿಕ್ಕು ಬ್ರಷ್ ಅನ್ನು ಮಾಡ್ಕೋಬಹುದು.
ಪೇಸ್ಟ್ ಮಾಡ್.
ಒಂದೇ ಅಲ್ಲೇ ಇವತ್ ಪ್ರಿನ್ಸ್ ಹತ್ರ ಹೋಗಿನಂದ್ರೆ ಅವ್ರು ಒಂದೇ ಮಷಿನ್ ಆಗೆ 5 ತರ ಬಿಸ್ನೆಸ್ ಮಾಡ್ಬೋದಪ್ಪ, ನಾನ್ ಲಾಸೇ ಇಲ್ಲ.
ಸರ್, ಈಗ
ನಮ್ದೇ ಸ್ವಂತ ಮ್ಯಾನುಫ್ಯಾಕ್ಚರ್, ನಮ್ದೇ ಸ್ವಂತ ಫ್ಯಾಕ್ಟ್ರಿ.
ಓನ್ ಓಕೆ, ಫ್ಯಾಕ್ಟ್ರಿ. ಸರ್, ಈಗ ಇಷ್ಟೆಲ್ಲ ತಿಳಿಸ್ಕೊಟ್ರಿ.
ಹೌದು
ಸೊ ನಿಮ್ ಟೆಲಿಕಾಲಿಂಗ್ ಟೀಮ್ ಇರುತ್ತೆ, ನಂಬರ್ ಕೊಟ್ಟಿರ್ತೀವಿ.
ಹೌದು ಸರ್.
ಸೊ ಕಾಲ್ ಮಾಡಿ ನೇರವಾಗಿ ಬರ್ಬೋದಲ್ಲ ಸರ್ ಅವರು?
ಸರ್ ಇವಾಗ ಟೆಲಿಕಾಲಿನಾಗ ನಮ್ಮ ಏನಾದ್ರು ಹೇಳಿರ್ತಾರೆ, ಅವ್ರು ನೀವು ಕಾಲ್ ಮಾಡಿ ಅವ್ರು ನಿಮ್ಗೆ ಲೊಕೇಶನ್ ಹೇಳ್ತಾರೆ, ಅಡ್ರೆಸ್ ಹೇಳ್ತಾರೆ. ಇವಾಗ ಇಲ್ಲಿ ಬಂದಾಗ ನಿಮ್ಗೆಲ್ಲ ಕುಂದಿರ್ಸಿ ಬಿಸ್ನೆಸ್ ಲಾಭ ನಷ್ಟ, ಆಮೇಲೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಕೋಬೇಕು ಸ್ಟಾರ್ಟಿಂಗು, ಒಂದು ತಿಂಗಳಲ್ಲಿ ಎಷ್ಟು ಆಗತ್ತೆ, ನಾವು ರೊಕ್ಕ ಹಾಕಿದ್ರೆ ಎಷ್ಟು ತಕ್ಕೋಬಹುದು, ಎಷ್ಟು ತಿಂಗಳಲ್ಲಿ ನಾವು ತಕ್ಕೋಬಹುದು, ಅದನ್ನು ಹೇಳ್ಕೊಡ್ತಿದ್ರೆ.
ಓಕೆ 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 ಓಕೆ,
ಸಬ್ಸಿಡಿ ಆಗಲೇ ನಾವು ಸಬ್ಸಿಡಿ ಬಗ್ಗೆ ಮಾತಾಡಿದ್ವಿ.
ಎಲ್ಲ ನೀವೇ,
ಸಬ್ಸಿಡಿ ಪ್ರಿನ್ಸ್ ಎಂಟರ್ಪ್ರೈಸ್ ನಾವೇ ಮಾಡ್ಕೊಡ್ತೀವಿ ಎಲ್ಲ ಮಷಿನ್ ಮ್ಯಾಗೆ.
ಎಲ್ಲ ಮಷಿನ್ ಮೇಲೆ ನಿಮ್ದೇ ಸಬ್ಸಿಡಿ ಮಾಡಿ ಕೊಡೋದು.
ಹೌದೌದು. ಇನ್ನೊಂದು ಸಿವಿಲ್ ಸ್ಕೋರ್ ಅವ್ರು ಚಲೋ ಐತಂದ್ರೆ ಅವ್ರಿಗೂ ನಾವೆಲ್ಲ ಇಂಟಿಮೇಟ್ ಮಾಡ್ಕೊಡ್ತೀನಿ ಲೋನ್ ಬಗ್ಗೆನೆ.
ಹಾ, ಅದನ್ನು ಸಪೋರ್ಟ್ ಮಾಡ್ತೀರಲ್ಲ.
ಹೌದೌದು. ಅಂದ್ರೆ ಇವಾಗ ಬೆಂಗಳೂರಿನಾಗೆ ಪ್ರಿನ್ಸ್ ಎಂಟರ್ಪ್ರೈಸ್ ಓಪನ್ ಸರ್ 10ನೇ ತಾರೀಕಿಗೆ.
ಹೇಳಿ ಸರ್. ಸರ್, ಈಗ ಹುಬ್ಳಿ ಜನರಿಗೂ ಹುಬ್ಳಿ ಉತ್ತರ ಕರ್ನಾಟಕ, ದಕ್ಷಿಣ ಕನ್ನಡ ಜನರಿಗೆ ಬೆಂಗಳೂರು.
ನಮ್ ಕರ್ನಾಟಕದಲ್ಲಿ ಎರಡ್ ಜಾಗ ಇದಾವೆ, ಎರಡ್ ಜಾಗ ನಮ್ದೇ ಕವರ್ ಕಸ್ಟಮರ್.
ಓಕೆ ಓಕೆ,
ಇನ್ನೊಂದು ಆ ವಿಡಿಯೋ ಬೆಂಗಳೂರಿನಾಗೆ ನಿಮ್ದೇ ಯೂಟ್ಯೂಬ್ ನಾಗ ಬರ್ಬೇಕು, ಹೌದಾ?
ಸೂಪರ್ ಸರ್, ಖಂಡಿತ ಸರ್.
ನೀವೇ ವಿಡಿಯೋ ಮಾಡ್ಬೇಕು. ಇದು ಗುಡ್ ನ್ಯೂಸ್ ಏನಂದ್ರೆ ಬೆಂಗಳೂರು ಸೈಡ್ ಯಾರಿದ್ದಾರೆ ಅವರೆಲ್ಲ ಅಲ್ಲಿ ಬನ್ನಿ, ಹುಬ್ಬಳ್ಳಿ ಸೈಡ್ ಯಾರಿದ್ದಾರೆ ಎಲ್ಲ ಇಲ್ಲಿ ಬನ್ನಿ. ನಮ್ ಟೆಲಿಂಗ್ ಕೈ ಹುಡುಗ ಇರ್ತಾರೆ, ಕಾಲ್ ಮಾಡಿ ಇಂಟಿಮೇಟ್ ಕೊಡ್ತಾರೆ, ಹೇಳ್ತಾರೆ, ನಗು ನಗುತ್ತಾ ನೋಡಿ ಬನ್ನಿ, ಖುಷಿಯಿಂದ ತಗೊಳ್ಳಿ, ನಿಮ್ದು ಸ್ವಂತ ಬಿಸ್ನೆಸ್ ಅನ್ನು ಮಾಡ್ಕೊಳ್ಳಿ.
ಓಕೆ,
ಇವಾಗ ಇಲ್ಲಿ ನೋಡಿ, ಇದು ನಮ್ ಡೈಸ್ಗಳು, ಅದಕ್ಕೆ ಬರುವಂತ ಸಾಚೆಗಳು.
ಎಲ್ಲ ಟೈಪ್ಸ್ ಇದೆ ಸರ್, ಸಣ್ಣ ದೊಡ್ಡ ಎಲ್ಲ ಹಿಡ್ಕೊಂಡು.
ಹೌದು, ಎಲ್ಲ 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 ಅದರ ಪಾರ್ಟ್ಸ್ಗಳು, ಪಾರ್ಟ್ಸ್, ಮೋಟರು, ಹೌದು, ಇದು ಕಾಯಿಲು, ಪ್ಯಾನೆಲ್ ಬೋರ್ಡು, ಊಟದಲ್ಲಿ ಡೈ, ಇವು ನಮ್ ರೆಡಿ ಮಾಡಿ ಯೂನಿಟ್ ರೆಡಿ ಮಾಡಿದ್ವಿ.
ಓಕೆ, ಎಲ್ಲ ಪಾರ್ಟ್ಸ್ ಬಾರ್ಗಳು ಏನೇ ಪ್ರಾಬ್ಲಮ್ ಆದ್ರೂ ಎಲ್ಲ ಸಿಗ್ತಾವ ಅವ್ರ ಹತ್ರ. ಫೈಲ್ ಏನೇ ಹೋಯ್ತು ಅಂದ್ರೆ. ಓಕೆ ಓಕೆ, ಇಲ್ಲೆಲ್ಲ ರೆಡಿ ಮಾಡಿ ಎಲ್ಲ ಇಟ್ಬಿಟ್ಟಿದ್ದಾರೆ.
ಇವಾಗ ಊಟಕ್ಕೆ ಹೋಗಿದಾರೆ ಅವರು.
ಓಕೆ, ಇಲ್ಲೆಲ್ಲ ಪ್ರೊಡಕ್ಷನ್ ಯೂನಿಟ್ ಇದು.
ಹೌದು, ಊಟಕ್ಕೆ ಹೋಗಿದ್ದಾರೆ ಇವರು ಅವರು.
Okay
ಇವಾಗ ನೋಡಿ ಎಲ್ಲಾ ಪಾರ್ಟ್ ಸಿಗ್ತವೆ. ಇನ್ನೊಂದು ನೋಡಿ ಹೊರಗಡೆ ಇದೆ ಒಂದು.
okay
ಸರ್ ಇವಾಗ ನೋಡ್ರಿ, ಜನರು ಏನಂತ ಅಂದ್ರೆ ಇವಾಗ ಅವ್ರು ಮ್ಯಾನುಫ್ಯಾಕ್ಚರ್ ಇಲ್ಲ, ಹೊರಗಿಂದ ತರಿಸ್ತಾರೆ ಪ್ರಿನ್ಸ್ ದವ್ರು ಅಂತಾರೆ.
okay ಓಕೆ
ಪ್ರಿನ್ಸ್ ದವ್ರು ಮಾಡೋದು ಅಂದ್ರೆ ಈ ಕೆಲಸ
ಓಕೆ, ಇಲ್ಲೇ ನೀವೇ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ರೆಡಿ ಅಸೆಂಬಲ್.
ನಾವೇ ಮ್ಯಾನುಫ್ಯಾಕ್ಚರ್, ನಾವೇ ಇಲ್ಲಿ ನೋಡ್ತೇವೆ ನೋಡ್ರಿ, ಇವೆಲ್ಲ ಪೇಂಟ್ ಗಿಟ್ ಇವಾಗ ರೆಡಿ ಆಗಿ ಆಗ ಒಂದಿದೆ.
ಓಕೆ, ಇದಕ್ಕೆಲ್ಲ ಮೋಟರ್ ಆಗಿರ್ಬೋದು, ಡೈ ಆಗಿರ್ಬೋದು, ಎಲ್ಲ ಇದು ಮಾಡ್ತೀರಾ?
ಹೌದು ಹೌದು, ಎಲ್ಲ ನಾವೇ ರೆಡಿ ಮಾಡೋದು ಸರ್ ಇದನ್ನ.
Okay okay
ಪ್ರತಿ ಒಂದು ಪಾರ್ಟ್ಸ್ ವೈರಿಂದ ಹಿಡಿದು ಮೋಟರ್ ಮಠ, ಮೋಟರ್ ಇಂದ ಹಿಡಿದು ಡೈಮಂಡ್. ಅಬ್ದುಲ್ ಅವರೇ ಇವಾಗ ನೋಡಿ ರಾ ಮೆಟೀರಿಯಲ್ ಅಂತಾರೆ, raw material ರಾಶಿನೇ ತೋರಿಸ್ತೀನಿ.
okay
ರಾಶಿ ಅಂದ್ರೆ ಇದೇನಂತಾರೆ, ಇವೆಲ್ಲ raw material stock ಇರುತ್ತೆ ಎನಿ ಟೈಮ್.
okay
ಇಷ್ಟು ತಗೊಂಡು ರಾ ಮೆಟೀರಿಯಲ್ ಸ್ಟಾಕ್ ಇರುತ್ತೆ ಇವೆಲ್ಲ.
okay ಓಕೆ, ಎಲ್ಲ ರಾ ಮೆಟೀರಿಯಲ್ ಸ್ಟಾಕ್ ಇದೆ.
ಹೌದು, ಇದಕ್ಕಿಂತ ಇನ್ನೂ ದೊಡ್ಡ ದೊಡ್ಡ ಗೋಡೌನ್ ಇದಾವೆ, ಬನ್ನಿ ಒಂದ್ಸಲ ತೋರಿಸ್ತೀನಿ ಅದನ್ನು.
ಓಕೆ ಓಕೆ
ಖಾಲಿ ಒಂದ್ ಅಂದಾಗ ಇದು ಅದಕ್ಕಿಂತ 10 ಫುಟ್ ದೊಡ್ಡದು ನಮ್ಮ ಹತ್ರ.
ಓಕೆ ಓಕೆ,
Any time sir, any time, any time ಕೇಳಿ
ಕಸ್ಟಮರ್ಗೆಲ್ಲ ರಾ ಮೆಟೀರಿಯಲ್ ಸಿಗುತ್ತೆ.
ಸಿಗತ್ತೆ ಎನಿ ಟೈಮ್.
ಓಕೆ, ಪೂರ ಎಲ್ಲ ಸ್ಟಾಕ್ ಮಾಡಿಸಿ ಬಿಟ್ಟಿದ್ದಾರೆ ಅವ್ರಿಗೆ, ಯಾವ ಟೈಮಲ್ಲಿ ಕೊರತೆ ಆಗ್ಬಾರ್ದು.
ಹೌದು ಹೌದು. ಇದು ಕೊರತೆ ಒಂದು ಚೂರು ಕಮ್ಮಿ ಆಗಲ್ಲ.
ಓಕೆ, ಈ ಕಡೆ.
ನೋಡಿ ಸರ್, ನೋಡಿ ಇದು ನೋಡಿ, ನೋಡಿ sir, ಆಯ್ತಾ?
Okay, oh super super sir. Full ರಾಶಿ ಗಟ್ಲೆ, ಯಾಕಂದ್ರೆ ಜನರಿಗೆ ಗೊತ್ತಾದ್ರೇನೆ ಟ್ರಸ್ಟ್ ಮಾಡ್ತಾರೆ.
ಲಾಸ್ಟ್ ಟೈಮ್ ನೀವು ಬಂದಿದ್ರಿ, ಎಷ್ಟು ಕಮ್ಮಿ ಇತ್ತು.
ಹೌದು ಹೌದು,
ಇವಾಗ ಅದಕ್ಕಿಂತ ಟೋಟಲ್ ಇದು 40 ಗಾಡಿ ಮಾಡಿದ್ದು ಸರ್.
ಓ ಸೂಪರ್.
ಇದು ನೋಡಿ, ಇದು ಎಲ್ಲರಿಗಿಂತ ದೊಡ್ಡದು ನೋಡಿ.
ಓಕೆ ಓಕೆ, ಪೂರಾ
ಎಲ್ಲರಿಗಿಂತ ದೊಡ್ಡ, any time any year.
Okay.
ಯಾವಾಗ ಕೇಳಿ.
ಅಲ್ವಾ?
ನೋ ಅನ್ನೋ ಮಾತೇ ಬರೋ ಪದಾನೇ ಇಲ್ಲ, ಇಲ್ಲ ಅಂತ ಪದಾನೇ ಇಲ್ಲ, ಎಲ್ಲ ಹೋಗುವಂತೆ ಇದೆ.
Super sir, thank.